ನಮ್ಮ ಎಲ್ಲ ಹಣದ ಸಮಸ್ಯೆಗಳಿಗೆ ಕಾರಣ ನಮಗೆ ಹಣದ ಬಗ್ಗೆ ಸರಿಯಾದ ನಾಲೆಜ್, ಜ್ಞಾನ ಇಲ್ಲದೆ ಇರೋದು. ಕೆಲಸ ಮಾಡ್ತಾಯಿದ್ದೀವಿ, ಉಳಿತಾಯ ಮಾಡ್ತಾಯಿದ್ದೀವಿ, ಆದರೂ ಹಣದ ತಾಪತ್ರಯ ತಪ್ಪಲ್ಲ. ಈ ವಿಡಿಯೋದಲ್ಲಿ ನಾನು ಹಣದ ಬಗ್ಗೆ, ಅಂದರೆ ಹಣನ ಯಾವ ರೀತಿ ಮ್ಯಾನೇಜ್ ಮಾಡೋದು ಅದ್ರ ಬಗ್ಗೆ ತಿಳಿಸುವ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಹಣದ ಜವಾಬ್ದಾರಿ ಯಾರೂ ತಗೊಳ್ಳಿಕ್ಕೆ ಬರಲ್ಲ, ನಮ್ಮ ಹಣನ ಯಾರೂ ಮ್ಯಾನೇಜ್ ಮಾಡಲಿಕ್ಕೆ ಬರಲ್ಲ. ಮೊದಲನೇದಾಗಿ ಒಂದು ಪ್ರಶ್ನೆ, ಒಂದು ವೇಳೆ ನಿಮಗೆ ಬಹುದೊಡ್ಡ ಜ್ಞಾನಿ ಅಥವಾ ಅಸ್ಟ್ರಾಲಜರ್ ಯಾರಾದರೂ ಸಿಕ್ಕಿದರೆ ನೀವು ಕೇಳಬೇಕು ಅಂದ್ಕೊಂಡಿರುವ ಐದು ಪ್ರಶ್ನೆಗಳು ಯಾವುವು ಅಂದರೆ, ನಿಮ್ಮ ಜೀವನದ ಐದು ದೊಡ್ಡ ಸಮಸ್ಯೆ, ಇದಕ್ಕೆ ಉತ್ತರ ಸಿಕ್ಬಿಟ್ರೆ ನಾನು ನೆಮ್ಮದಿಯಾಗಿರ್ತೀನಿ, ಅಥವಾ ನಿಮ್ಮ ಜೀವನದ ದೊಡ್ಡ ಕಷ್ಟ ಅಂತ ಏನಿದೆ ಅದಕ್ಕೆ ಉತ್ತರ ಯಾವುದು, ಆ ಐದು ಪ್ರಶ್ನೆ ಅದನ್ನು ಬರೀರಿ. ಉತ್ತರ ಬರೆಯೋದು ಯಾಕೆ ಅವಶ್ಯಕ ಅಂದರೆ, ಜೀವನದಲ್ಲಿ ನೀವೇನು ಬಯಸ್ತಾ ಇದ್ದೀರಾ, ನಿಮಗೇನು ಬೇಕು ಅಂತ ನಿಮಗೆ ಸರಿಯಾಗಿ ಗೊತ್ತಿಲ್ಲ ಅಂದರೆ, ನಿಮ್ಮ ಗುರಿ ಏನು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಅಲ್ಲಿ ತಲುಪಲಿಕ್ಕಾಗಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಬರೀರಿ ಪ್ರಾಮಾಣಿಕವಾಗಿ. ನನಗೆ ಈ ಜೀವನದಿಂದ ನನಗೆ ಇದು ಬೇಕು, ಬರೀರಿ. ಎರಡನೇ ಪ್ರಶ್ನೆ, ನೀವು ನಿಮ್ಮ ಜೀವನದಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೂಡಿಕೆ ಮಾಡಬೇಕು ಅಂದರೆ ಆ ಧಾರಣೆ, ಆ ಮಾನ್ಯತೆ ನಿಮಗೆ ಎಲ್ಲಿಂದ ಬಂತು ಅಂದರೆ, ಎಲ್ರಿಗೂ ಒಂದೊಂದು ಥರ ಯೋಚನೆ ಇರ್ತದೆ, ಇನ್ವೆಸ್ಟ್ಮೆಂಟ್ ಅಂದರೆ ಈ ರೀತಿ ಅಂತ. ನಿಮ್ಮ ವಿಚಾರ ಏನು, ಅದು ಎಲ್ಲಿಂದ ಬಂದಿದ್ದು, ನಿಮ್ಗೆ ಯಾರು ಹೇಳಿದ್ದು ಇದ್ರ ಬಗ್ಗೆ, ನಿಮ್ಮ ಗೆಳೆಯರ, ಬ್ಯಾಂಕ, ಯಾರು ಹೇಳಿದ್ದು? ಯಾಕೆಂದರೆ ಇದೆಲ್ಲದರ ಹಿಂದೆ ಒಂದು ಬಹುದೊಡ್ಡ ಪ್ರಶ್ನೆ ಅಡ್ಕೊಂಡು ಕೂತಿದೆ, ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಯಾಕಂದರೆ ನೀವು ಒಂದು ಹತ್ತು ವರ್ಷದಿಂದ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಆದರೂ ಶ್ರೀಮಂತ ಆಗ್ತಾ ಇಲ್ಲ ಅಂದರೆ, ನೀವು ಶ್ರೀಮಂತರ ಆಗ್ತಿರೋ ಇಲ್ವಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಅದು ನಿಮ್ಮ ದೌರ್ಭಾಗ್ಯವೇ ಸರಿ. ನಾವು ಇನ್ವೆಸ್ಟ್ಮೆಂಟ್ ಬಗ್ಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಅಲ್ಲಿ ಇಲ್ಲಿ ನೋಡಿಕೊಂಡು ಕಲೀಲಿಕ್ಕಾಗಲ್ಲ. ಯೂಟ್ಯೂಬ್ನವರು ನಮಗೇನು ಬೇಕೋ, ನಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆಯೋ, ಏನು ಇಂಪಾರ್ಟೆಂಟೋ ಅದನ್ನು ಬಿಟ್ಟು ಏನು ನೋಡಬಾರ್ದು, ಏನು ಬೇಡವೋ ಅದೆಲ್ಲವನ್ನು ತೋರಿಸ್ತದೆ. ಯೂಟ್ಯೂಬ್ ಅಲ್ಗಾರಿದಮೇ ಆ ರೀತಿ ಕೆಲಸ ಮಾಡ್ತದೆ. ನಮ್ಮ ಮನೆಯ ಅಕ್ಕಪಕ್ಕದ ಜನ, ನಮ್ಮ ಮನೇಲಿರೋಂಥವ್ರು ಅಥವಾ ನಮ್ಮ ಅಕ್ಕಪಕ್ಕದ ಜನ, ಸಂಬಂಧಿಕರು, ಫ್ರೆಂಡ್ಸು ನಮಗೆ ಇನ್ವೆಸ್ಟ್ಮೆಂಟ್ ಅಂದ್ರೇನು, ಹೂಡಿಕೆ ಅಂದ್ರೇನು ಅದೆಲ್ಲವನ್ನು ಹೇಳ್ತಾರೆ. ಸೇವಿಂಗ್ ಮಾಡೋದು ಹೇಗೆ ಹೇಳ್ತಾರೆ. ಅದರಲ್ಲಿ ಯಾರಾದರೂ ಒಂದು ಏಳು ಲಕ್ಷ ಪೋರ್ಟ್ಫೋಲಿಯೋದಿಂದ ಏಳು ಕೋಟಿ ಗಳಿಸ್ದವ್ರು ಇದ್ದಾರಾ? ನಮಗೆಲ್ಲ ಯಾರು ಕಲಿಸ್ತಾ ಇದ್ದಾರೆ ಈ ಫೈನಾನ್ಷಿಯಲ್ ನಾಲೆಜ್ ಬಗ್ಗೆ? ಯಾಕಂದರೆ ನಾವು ಯಾಕೆ ಕಲಿಬೇಕಂದ್ರೆ, ನಾವು ಈಗ ನಮ್ಮ ಜೀವನ ಎಲ್ಲಿ ಬಂದು ನಿಂತಿದೆ, ನಮ್ಮ ಹತ್ರ ದುಡ್ಡಿದೆಯಾ ಇಲ್ವಾ, ನಾವು ಶ್ರೀಮಂತರಾಗ್ತೀವಾ ಇಲ್ವಾ, ಇದ್ರ ಬಗ್ಗೆ ನಮಗೆ ಅರಿವಿರಬೇಕು. ಹಾಗಾಗಿ ನಾವು ಫೈನಾನ್ಷಿಯಲ್ ನಾಲೆಜ್ ಗೇನ್ ಮಾಡೋದು ಅವಶ್ಯಕ. ನಾವು ಯಾಕೆ ಇನ್ವೆಸ್ಟ್ ಮಾಡ್ತೀವಿ ಅಂದರೆ, ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ಜಾಸ್ತಿ ಆಗುತ್ತೆ, ಒಳ್ಳೆ ರಿಟರ್ನ್ ಬರುತ್ತೆ, ನಮಗೆ ಸೇಫ್ಟಿ ಇದೆ ಅಂತ ನಾವು ಇನ್ವೆಸ್ಟ್ ಮಾಡ್ತೀವಿ. ಈ ಬ್ಯಾಂಕ್ಗಳು, ಈ ಬ್ರೋಕರು ತುಂಬ ಜನ ನಮ್ಮನ್ನು ಇನ್ವೆಸ್ಟ್ ಮಾಡು, ದುಡ್ಡು ಮಾಡ್ಬೋದು, ಡಬಲಲ್ಲಿ ಬರುತ್ತೆ, ಟಿಬಲ್ ಆಗುತ್ತೆ ಅಂತ ಫೇಕ್ ಪ್ರಾಮಿಸ್, ಫಾಲ್ಸ್ ಸೇಫ್ಟಿನ ತೋರಿಸ್ತಾರೆ. ಎಲ್ರಿಗೂ ನಮ್ಮ ದುಡ್ಡಿನ ಮೇಲೆ ಕಣ್ಣು. ದುಡ್ಡು ಕಟ್ತಾ ಇರ್ರಿ, ಮರೆತು ಬಿಡಿ, ಆ ಮಟ್ಟಕ್ಕೆ ನಮ್ಮ ತಲೆ ಕೆಡಿಸಿರ್ತಾರೆ. ಮುಂದೆ ಬರ್ತದೆ ರಿಟೈರ್ಮೆಂಟಲ್ಲಿ ಡಬಲಲ್ಲಿ ಟಿಬಲಲ್ಲಿ ಬರ್ತದೆ ಅಂತ. ಈ ಇನ್ಸೂರೆನ್ಸ್ ಕಂಪ್ನಿಯವರಂತೂ ಕಟ್ತಾ ಇರಿ ಸರ್, ನೀವು ಸತ್ರೂ ಮುಂದೆ ನಿಮ್ಮ ಮಕ್ಕಳು ಸಹ ಇದನ್ನು ಕಂಟಿನ್ಯೂ ಮಾಡ್ಬೋದು ಅನ್ನೋ ಮಟ್ಟಕ್ಕೆ ನಮಗೆ ಹೇಳ್ತಾ ಇರ್ತಾರೆ. ಅಂದರೆ ನಿಮ್ಮ ಗುರಿ ಏನಿದೆ, ನೀವೇನು ಆ ಪ್ರಶ್ನೆಗೆ ಐದು ಉತ್ತರ ಬರೆದಿದ್ದೀರಲ್ಲ, ಅದ್ರ ಕಡೆಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಆಸಕ್ತಿ ಇಲ್ಲ. ಎಲ್ರಿಗೂ ನಿಮ್ಮಿಂದ ಬೇಕು ಅಷ್ಟೇ. ಹಾಗಾಗಿ ನಿಮ್ಮ ದುಡ್ಡಿನ ಬಗ್ಗೆ ನೀವು ಜವಾಬ್ದಾರಿ ತಗೊಳ್ಳೋದು ಮುಖ್ಯ. ನೀವು ಹಣ ಕೊಡಿ, ಹಣ ಕಟ್ತಾ ಇರಿ, ಕೊಟ್ಬಿಟ್ಟು ಮರ್ತು ಬಿಡಿ. ಇಂಥ ಜನರ ಮಧ್ಯೆ ನಾವು ಯಾವ ರೀತಿ ಸರಿಯಾದ ಡಿಸಿಷನ್ ತಗೊಳ್ಳೋದು? ಯಾಕಂದರೆ ನಿಮ್ಮ ಹಣನ, ನೀವು ಕಷ್ಟ ಬಿದ್ದಂತಹ ಹಣ ನೀವು ಬಿಟ್ಟರೆ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡೋರು ಮತ್ತೊಬ್ಬರಿಲ್ಲ. ನಾವೆಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಶ್ರೀಮಂತರಾಗಬೇಕು ಅಂದ್ಕೊಂಡಿದ್ದೀವಿ. ಈ ಶ್ರೀಮಂತಿಕೆ ಅಂದರೆ ಏನು? ಹೇಗೆ ಮನಿ ಮ್ಯಾನೇಜ್ಮೆಂಟ್ ಮಾಡೋದು? ಶ್ರೀಮಂತಿಕೆಯ ರೂಲ್ಸ್ ಏನು? ಈ ಸೇವಿಂಗ್ ಮತ್ತು ಇನ್ವೆಸ್ಟ್ಮೆಂಟ್ ಅಂದರೆ ಏನು? ಉಳಿತಾಯ ಅಂದರೆ ಏನು? ಹೂಡಿಕೆ ಅಂದರೆ ಏನು? ನಮಗೊಂದು ಮೂವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾಯಿದೆ, ಎಲ್ಲ ಖರ್ಚು ಕಳೆದು ಒಂದು ಮೂರು ಸಾವಿರ ರೂಪಾಯಿ ಉಳಿಸ್ತೀವ? ಯಾಕೆ ಅಂದರೆ ನಾವೇನು ಉಳಿಸ್ತೀವಲ್ಲ, ಅದೇ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡೋದು. ಅಂದರೆ ಅದೇ ನಮ್ಮ ರಿಟೈರ್ಮೆಂಟಿಗೆ ಬೇಕಾಗುವ ಹಣ, ಅದೇ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಬೇಕಾಗುವ ಹಣ. ಎಷ್ಟು ಉಳಿಸ್ತಾ ಇದ್ದೀರಾ? ನೀವೊಂದು ಸಿಂಪಲಾಗಿ ಲೆಕ್ಕ ಮಾಡಿದ್ರೂ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಅಂತ ಬರಿಬೋದು. ಆದರೆ ಎಲ್ಲ ಖರ್ಚುಗಳನ್ನು ಕಳೆದಿದ್ದೀರಾ, ಅದನ್ನು ಒಂದು ಸಲ ನೋಡಿ. ಯಾಕಂದರೆ ಬಜೆಟಿಂಗ್, ನಾವು ಬಜೆಟಿಂಗ್ ಮಾಡಬೇಕಾದ್ರೆ ಮೇಲ್ಮೇಲೆ ದೊಡ್ಡ ದೊಡ್ಡಂಥದ್ದನ್ನು ಮಾತ್ರ ಬರಿತೀವಿ, ಇಷ್ಟು ಉಳಿತಾಯ ಮಾಡ್ಬೋದು ಅಂದ್ಕೋತೀವಿ, ಆದರೆ ನಿಜವಾಗ್ಲೂ ಅಷ್ಟು ಮಾಡ್ತೀವ? ಮಧ್ಯದಲ್ಲಿ ಒಂದು ಮೊಬೈಲ್ ರಿಪೇರಿ ಬರುತ್ತೆ, ಅದಕ್ಕೆ ನಾವು ಎಂಟ್ರಿ ಮಾಡಿರ್ತೀವ. ಒಂದು ಪ್ಲಮ್ಬಿಂಗ್ ಕೆಲಸ ಬರ್ತದೆ, ಅದಕ್ಕೆ ಇಷ್ಟು ದುಡ್ಡಂತ ತೆಗೆದಿರ್ತೀವ. ಬಜೆಟಿಂಗ್ ಕರೆಕ್ಟಾಗಿ ಮಾಡ್ತಾಯಿದ್ದೀವ? ಮೊದಲು ನಿಮಗೆ ಎಷ್ಟು ಸಂಬಳ, ಎಷ್ಟು ಖರ್ಚಿದೆ, ಎಲ್ಲ ಖರ್ಚು ಕಳೆದು ನಾನು ಕರೆಕ್ಟಾಗಿ ಎಷ್ಟು ಉಳಿತಾಯ ಮಾಡ್ಬೋದು ಅನ್ನೋದನ್ನು ನೋಡಿ. ಸೇವಿಂಗ್ ಎಲ್ಲ ಯಾಕೆ ಬೇಕು? ಹೇಗೋ ರಿಟೈರ್ಮೆಂಟ್ ಆಗುತ್ತೆ ಬಿಡು ಅಂತ ಅಂದರೆ ಆಗಲ್ಲ. ಅದಕ್ಕೆ ಸರಿಯಾದ ಪ್ಲ್ಯಾನ್ ಇರಬೇಕು. ಒಂದು ವೇಳೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರು ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ? ಗೋಲ್ಡಲ್ಲಿ ಎಷ್ಟಿದೆ, ಸೇವಿಂಗಲ್ಲಿ ಎಷ್ಟಿದೆ, ಎಫ್ ಡಿಲಿ ಎಷ್ಟಿದೆ, ಮ್ಯೂಚುವಲ್ ಫಂಡಲ್ಲಿ ಎಷ್ಟಿದೆ, ಪಿ ಎಫಲ್ಲಿ ಎಷ್ಟಿದೆ, ಪಿ ಪಿ ಎಫಲ್ಲಿ ಎಷ್ಟಿದೆ, ಎಲ್ಲ ಒಂದು ಸಲ ಬರೀರಿ. ನೀವೇನು ಇನ್ವೆಸ್ಟ್ ಮಾಡಿದ್ರಲ್ಲ, ಎಷ್ಟಾದರೂ ಇರಲಿ, ಆ ಇನ್ವೆಸ್ಟ್ಮೆಂಟ್ ನೀವು ಯಾಕೆ ಮಾಡ್ತಾಯಿದ್ದೀರಾ? ಅದರಿಂದ ಲಾಭ ಬಂದೇ ಬರುತ್ತಂತ ನಿಮಗೆ ಹೇಳಿದವ್ರು ಯಾರು? ಉದಾಹರಣೆಗೆ ನೀವು ಮಕ್ಕಳಿಗೆ ಟ್ಯೂಷನಿಗೆ ಒಂದು ಕೋಚಿಂಗ್ ಸೆಂಟ್ರಿಗೆ ಕಳಿಸ್ತೀರಾ. ಯಾಕೆ ಕಳಿಸ್ತೀರಾ ಅಂದರೆ ಅಲ್ಲಿ ಓದಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಮಾರ್ಕ್ಸ್ ತೆಗಿಬೋದು, ಆ ರೀತಿಯ ಒಂದು ಯೋಚನೆ ಇರ್ತದೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರಲ್ಲ ಈಗ ಇಷ್ಟೊಂದು, ನಿಮಗೆ ಭರವಸೆ ಕೊಟ್ಟಂಥವರು ಯಾರು? ಯಾರು ಹೇಳಿದರು? ಗೆಳೆಯರು ಹೇಳಿದ್ರ, ಸಂಬಂಧಿಕರು ಹೇಳಿದ್ರ, ಪರಿಚಿತರು ಹೇಳಿದ್ರ, ಅವರು ಅದರಲ್ಲಿ ಇನ್ವೆಸ್ಟ್ ಮಾಡಿ ಶ್ರೀಮಂತರಾಗಿದ್ದಾರಾ ಅಂಥವ್ರು ಹೇಳಿದ್ರ? ನೀವು ಹೇಗೆ ನಿರ್ಧಾರ ಮಾಡಿದ್ರಿ? ಯಾರು ಆ ವ್ಯಕ್ತಿ? ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋರು ಏನು ಹೇಳ್ತಾರೆ ಗೊತ್ತಾ? ಇನ್ವೆಸ್ಟ್ಮೆಂಟ್ ಮಾಡಿ ಇದರಲ್ಲಿ ಗ್ಯಾರಂಟಿ ರಿಟರ್ನ್ ಸಿಗ್ತದೆ ಅಂತ ಹೇಳ್ತಾರೆ. ಫಾಲ್ಸ್ ಸೇಫ್ಟಿ ಕೊಡ್ತಾರೆ. ಅದರಲ್ಲಿ ಈ ಕಂಪ್ನಿಯವರು, ಇನ್ಸೂರೆನ್ಸ್ ಕಂಪ್ನಿಯವರು ಯಾರು ನಮಗೆ ಹೇಳ್ತಾರಲ್ಲ ಅವರೇ ನಮ್ಮ ದುಶ್ಮನ್ನು. ಯಾಕೆ ಅಂದರೆ ಅವರಿಗೆ ಒಬ್ಬ ಬಕ್ರ ಬೇಕಾಗಿರ್ತಾನೆ, ಒಬ್ಬ ಮುಟ್ಟಾಳ ಬೇಕಾಗಿರ್ತಾರೆ. ನಮ್ಮಂಥರನ್ನು ಹಿಡಿದ್ಬಿಟ್ಟು ಇಲ್ಲಿ ಇನ್ವೆಸ್ಟ್ ಮಾಡಿ ನಿಮಗೆ ಡಬಲ್ ಆಗುತ್ತೆ, ಟಿಬಲ್ ಆಗುತ್ತೆ ಅಂತ ಆಸೆ ತೋರಿಸ್ತಾರೆ. ನಾವು ನಮ್ಮ ದುಡ್ಡು ಸೇಫ್ಟಿ ಅಂತ ಅಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ದೊಡ್ಡ ಲಾಭ ಬರದೇ ಆಗಿದ್ದರೆ, ಗ್ಯಾರಂಟೆಡ್ ಆಗಿದ್ದರೆ ಅವರು ದೊಡ್ಡ ದೊಡ್ಡ ಶ್ರೀಮಂತರನ್ನು, ಬಿಸ್ನೆಸ್ ಮ್ಯಾನ್ಗಳನ್ನು ಹಿಡಿಬೋದಲ್ಲ. ಅವ್ರ ಹತ್ರ ಹೋಗಿ ಬ್ಯಾಂಕ್ನವರಾಗಿರಲಿ, ಯಾರೇ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋರಾಗಿರಲಿ, ನನ್ನ ಬ್ಯಾಂಕಲ್ಲಿ ದುಡ್ಡು ತಂದಿಡಿ ಸರ್, ಎಫ್ ಡಿ ಮಾಡಿ ನಿಮಗೆ ಇಷ್ಟು ರಿಟರ್ನ್ ಬರ್ತದೆ ಅಂತ ಹೇಳ್ಬೋದಲ್ಲ. ಯಾಕೆ ಅವರು ಅಲ್ಲಿ ಹೋಗದೆ ನಮ್ಮ ಹತ್ರನೇ ಬರ್ತಾರೆ? ಯಾಕಂದರೆ ಅವರಿಗೊಬ್ಬ ಮುಟ್ಟಾಳ ಬೇಕು, ಬಕ್ರ ಬೇಕು, ಕಾಯ್ತಾ ಇರ್ತಾರೆ. ನಾವು ಬೀಳ್ತೀವಿ. ನಾವು ಬಡವರಾಗಿರಲಿಕ್ಕೆ ನಮ್ಮ ಬಡತನಕ್ಕೆ ಕಾರಣ ಏನು ಗೊತ್ತಾ? ನಾವು ಆ ಗ್ಯಾರಂಟಿ ಅದನ್ನು ನಂಬಿಡ್ತೀವಿ. ಆ ಫಾಲ್ಸ್ ಸೇಫ್ಟಿನ ಕೊಟ್ಟಿರ್ತಾರಲ್ಲ, ಅದೇ ನಾವು ಬಡವರಾಗಿರಲಿಕ್ಕೆ ಕಾರಣ. ಯಾಕೆಂದರೆ ನಾವು ಜೀವನ ಪೂರ್ತಿ ಸೇಫ್ಟಿ ಸೆಕ್ಯೂರಿಟಿ ಅಂತ ಇದ್ದರೆ ಹೇಗೆ ಶ್ರೀಮಂತ ಆಗ್ಲಿಕ್ಕೆ ಸಾಧ್ಯ? ನಿಮ್ಮ ಮಗನಿಗೆ ಕಾರು ಓಡಿಸೋ ಆಸೆ, ಕಾರು ಓಡಿಸ್ಬೇಕಂತಿರುತ್ತೆ. ನೀವು ಸೇಫ್ಟಿ ಅಂತ ಬೈಕೇ ಓಡಿಸ್ತಾ ಇರಪ್ಪ ಜೀವನ ಪರ್ಯಂತ ಅಂದರೆ ಹೇಗಾಗುತ್ತೆ? ಒಂದು ಸಲ ನಾವು ನಮ್ಮ ನಂಬಿಕೆನ ಚೆಕ್ ಮಾಡ್ಕೊಳ್ಬೇಕಾದಂತಹ ಸಮಯ ಬಂದಿದೆ. ನಮಗೆ ನೂರು ರೂಪಾಯಿಗೆ ಸಿಗುವಂತಹ ವಸ್ತು ಮತ್ತು ಒಂದು ವರ್ಷ ಬಿಟ್ಟರೆ ನೂರು ರೂಪಾಯಿಗೆ ಸಿಗುತ್ತಾ? ಈಗ ನಿಮ್ಮ ಹತ್ರ ನೂರು ರೂಪಾಯಿ ಇದೆ, ಅದನ್ನು ಹಾಗೇ ಎತ್ತಿಡಿ, ಎಲ್ಲೂ ಖರ್ಚು ಮಾಡಬೇಡಿ. ಒಂದು ವರ್ಷ ಆದಮೇಲೆ ನೀವೀಗ ನೂರು ರೂಪಾಯಿದು ಏನು ತಗೊಂಡಿದ್ರೋ ಅದೇ ವಸ್ತುನ ಮತ್ತೆ ಕೇಳಿ ನೋಡಿ ಎಷ್ಟಾಗಿರುತ್ತೆ. ನೂರು ರೂಪಾಯಿ ಆಗಿರ್ತದೆ ಅಂತ ಗ್ಯಾರಂಟಿ ಇದೆಯಾ? ಅದು ನೂರ ಹತ್ತು ಆಗ್ಬೋದು, ನೂರ ಇಪ್ಪತ್ತು ಆಗ್ಬೋದು. ನೀವು ನೂರು ರೂಪಾಯಿಗೆ ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟು ಸೇಫ್ಟಿ ಅಂತ ಕೂತ್ಕೊಂಡ್ರೆ ಆ ಇನ್ವೆಸ್ಟ್ಮೆಂಟ್ನಿಂದ ಶ್ರೀಮಂತರಾಗ್ತೀರಾ? ನಿಮಗೆ ಸೇಫ್ಟಿ ಬೇಕಾ ಅಥವಾ ಶ್ರೀಮಂತಿಕೆ ಬೇಕಾ, ಸಂಪತ್ತು ಬೇಕಾ? ಯಾಕಂದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ, ತುಂಬ ಹಣ ಬರ್ತದೆ ಅಂತ. ಆದರೆ ಇನ್ಫ್ಲೇಷನ್, ಹಣ ದುಬ್ಬರದಿಂದ ನಮ್ಮ ಹಣ ಮೈನಸ್ ಆಗ್ತಾಯಿದೆ. ಅದು ನಮಗೆ ಯಾರಾದರೂ ಹೇಳ್ತಾ ಇದ್ದಾರಾ? ನೀವು ನೂರು ರೂಪಾಯಿ ಇಟ್ಟಿದ್ದು ನೂರ ಮೂರು ರೂಪಾಯಿ ಆಗುತ್ತೆ, ನೂರ ನಾಲ್ಕು ರೂಪಾಯಿ ಆಗುತ್ತೆ. ಆದರೆ ಹಣ ದುಬ್ಬರ, ಖರ್ಚು ನೂರ ಏಳು ರೂಪಾಯಿ ಆಗೋದಿರುತ್ತೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಏನಾದರೂ ಪ್ರಯೋಜನ ಆಯಿತಾ? ನೀವು ಇದರಿಂದ ಶ್ರೀಮಂತರಾಗ್ತೀರಿ ಅಂತ ಅಂದ್ಕೊಂಡಿದ್ರಲ್ವಾ? ಯಾಕಂದರೆ ಆ ರೀತಿಯ ಫಾಲ್ಸ್ ಸೇಫ್ಟಿ ನಮಗೆ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ, ಮಾಡು ನೀವು ಶ್ರೀಮಂತರಾಗ್ತೀಯಾ ಅಂತ. ನಾವು ಮಿಡಲ್ ಕ್ಲಾಸ್ ಜನ ಶ್ರೀಮಂತರಾಗಬೇಕು ಅಂದರೆ ನಮ್ಮ ಸೇವಿಂಗ್ಸ್ ಏನಿದೆ ಅದನ್ನು ಬಳಸ್ಕೊಂಡೆ ನಾವು ಶ್ರೀಮಂತರಾಗಬೇಕು, ಬೇರೆ ದಾರಿ ಇಲ್ಲ. ನಮಗೆ ಮೇನ್ ಸೀಕ್ರೆಟು ಯಾರೂ ಹೇಳಲ್ಲ. ಎಲ್ರಿಗೂ ನಮ್ಮ ದುಡ್ಡಿನ ಮೇಲೇ ಕಣ್ಣು. ಎಲ್ಲರೂ ನಮ್ಮಿಂದ ಆ ದುಡ್ಡನ್ನ ತಗೊಂಡೋಗ್ಬಿಟ್ಟು ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ ನೋಡ್ತಾರೆ ಹೊರತು ನಮಗೆ ನಿಜವಾಗಿಯೂ ಲಾಭ ತಂದುಕೊಡೋದು ಅವ್ರ ಉದ್ದೇಶ ಆಗಿರಲ್ಲ. ಯಾಕಂದರೆ ಒಂದು ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ನೂರ ಏಳು ರೂಪಾಯಿ ಸಿಗುತ್ತೆ ಅಂತ ಅಷ್ಟೇ ಹೇಳಿರ್ತಾರೆ. ಆ ಏಳು ರೂಪಾಯಿಯಲ್ಲೂ ಎಷ್ಟು ಟ್ಯಾಕ್ಸ್ ಹೋಗುತ್ತೆ, ಎಷ್ಟೆಷ್ಟು ಕಟ್ಟಾಗುತ್ತೆ, ಪ್ರೊಸೆಸಿಂಗ್ ಫೀ ಏನಿದೆ, ಮೇನ್ ಹಿಡನ್ ಚಾರ್ಜಸ್ ಏನು ಕಟ್ಟಾಗುತ್ತಲ್ಲ, ಅದು ಯಾರೂ ಹೇಳಲ್ಲ. ಅದು ನೋಡ್ಲಿಕ್ಕೆ ಹೋದರೆ ನೂರ ಎರಡು ರೂಪಾಯಿನೇ ಆಗಿರುತ್ತೆ. ಮುಂದಿನ ವರ್ಷ ಖರ್ಚು ನೂರ ಏಳು ರೂಪಾಯಿ, ನೂರ ಎಂಟು ರೂಪಾಯಿ, ನೂರ ಹತ್ತು ರೂಪಾಯಿ ಆಗಿರ್ತದೆ. ಹೇಗೆ ನಾವು ಶ್ರೀಮಂತ ಆಗ್ಲಿಕ್ಕೆ ಸಾಧ್ಯ? ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ನಿಮಗೆ ಟ್ಯಾಕ್ಸ್ ಬಗ್ಗೆ ಗೊತ್ತಿಲ್ಲ, ಇನ್ಫ್ಲೇಷನ್ ಅಂದರೆ ಹಣದುಬ್ಬರ, ಈಗಿರೋ ರೇಟು ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷ, ಹತ್ತು ವರ್ಷ ನಂತರ ಏನಾಗ್ತದೆ ಅನ್ನೋದು ನಿಮ್ಗೆ ಮಾಹಿತಿ ಇಲ್ಲ. ನೀವು ಹೇಗೆ ಶ್ರೀಮಂತರಾಗ್ತೀರಾ? ನೀವು ನನ್ನ ಮಾತೇ ಕೇಳಿದ್ರಿ, ಇಂಥ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ನನಗೇನೋ ಆ ಕಂಪನಿಯಿಂದ ಆ ಕಡೆಯಿಂದ ಕಮಿಷನ್ ಸಿಗ್ತದೆ. ನೀವು ಹತ್ತು ವರ್ಷ ನಂತರ ನಿಮ್ಮ ಜೀವನ ಏನು, ನಿಮ್ಗೆ ರಿಟರ್ನ್ ಬಂತಾ, ಅದು ನೋಡ್ಲಿಕ್ಕೆ ನಾನಿರಲ್ಲ. ನನ್ನನ್ನು ನಂಬ್ಕೊಂಡು ನಾನು ಒಂದು ನಿಮ್ಮ ಮೈಂಡ್ ವಾಶ್ ಮಾಡಿ ಹೇಗೋ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಕಂಪ್ನಿಗೆ ಉದ್ಧಾರ ಮಾಡಿಕೊಟ್ಟು ನನ್ನ ಲಾಭ ತಗೊಂಡು ನಾನು ಹೋಗಿಬಿಡ್ತೀನಿ. ನಿಮ್ಮ ಕತೆ ಏನು? ಹಾಗಾಗಿ ಹಣದ ಬಗ್ಗೆ ಸರಿಯಾದ ಮಾಹಿತಿ ತಿಳ್ಕೊಳ್ಳೋದು ತುಂಬ ಅವಶ್ಯಕ. ಯಾಕೆಂದರೆ ಸತ್ಯ ಕಹಿಯಾಗಿರ್ತದೆ. ನಮಗೆಲ್ರಿಗೂ ಪಾಸಿಟಿವ್ ಆಗಿರಿ, ಸರಿಯಾಗಿದ್ದು ಯೋಚನೆ ಮಾಡಿ, ಬಿಸ್ನೆಸ್ ಲಾಭನೇ ಆಗಿಬಿಡ್ತದೆ ಈ ರೀತಿಯೇ ಹೇಳ್ಕೊಟ್ಟಿರ್ತಾರೆ. ಒಂದು ಸಲ ನೆಗೆಟಿವು ಆಗ್ಬೋದು, ಎಮರ್ಜೆನ್ಸಿಗೂ ಸ್ವಲ್ಪ ಫಂಡ್ ಇಟ್ಕೊಂಡಿರಬೇಕು. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರೋದು ತುಂಬ ಅವಶ್ಯಕನೇ. ಸಿಂಪಲಾಗಿ ಹೇಳ್ಬೇಕಂದ್ರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, ಎಫ್ ಡಿಲಿ ಇಟ್ಟಿದ್ದೀರಾ ಅಂದ್ಕೊಳ್ಳೋಣ. ಏಳು ರೂಪಾಯಿ ಪ್ರಾಫಿಟ್ ಬಂತು, ನೂರ ಏಳು ರೂಪಾಯಿ ಆಯಿತು. ಇನ್ಫ್ಲೇಷನ್ ಹಣದುಬ್ಬರ ಖರ್ಚು ಆ ರೀತಿ ಜಾಸ್ತಿ ಆಗಿದೆ, ನೂರ ಏಳಕ್ಕೆ ನೂರ ಏಳು ಸಮ ಆಗಿದೆ. ನಿಮ್ಮ ರಿಯಲ್ ರಿಟರ್ನ್ ಎಷ್ಟು, ಏನು ಬಂತು ನಿಮಗೆ? ಇದನ್ನು ಯಾರಾದರೂ ಹೇಳ್ತಾರಾ? ನೂರ ಏಳು ರೂಪಾಯಿ ಬರ್ತಾ ಇದೆ ಅಂದರೆ ನಿಮ್ಮ ರಿಟರ್ನ್ ಝೀರೋ. ಏನು ಮಾಡೋದು? ಪವರ್ ಆಫ್ compounding ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ತಿಳ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗ್ಬೋದು. ಇದು ಒಂದನ್ನು ನಮ್ಮ ತಲೆಯಲ್ಲಿ ತುಂಬಿಸ್ಕೊಂಡ್ಬಿಡೋಣ. ಈಗ ತಿಂಗ್ಳು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸೇವ್ ಮಾಡ್ತಾಯಿದ್ದೀರಾ ನೀವು, ಮೂವತ್ತು ವರ್ಷ ತನಕ ಸೇವ್ ಮಾಡ್ತೀರಾ. ಹದಿನೈದು ಪರ್ಸೆಂಟ್ ರಿಟರ್ನ್ ಬಂದ್ರೂ ಮೂವತ್ತು ವರ್ಷಕ್ಕೆ ಎಷ್ಟು ದುಡ್ಡು ಕಟ್ತೀರಾ? ಮೂರು ಮೂವತ್ತಾರು ಲಕ್ಷ. ರಿಟರ್ನ್ ಎಷ್ಟು ಬರುತ್ತೆ? ಐದು ಕೋಟಿ ಅರವತ್ತು ಲಕ್ಷ. ಇಲ್ಲ, ನಾನು ಮೂವತ್ತು ಸಾವಿರ ಕಟ್ತೀನಿ ಹತ್ತೇ ವರ್ಷ, ನನಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಎಷ್ಟು ಬರುತ್ತೆ? ಎಪ್ಪತ್ತೆಂಟು ಲಕ್ಷ. ಯಾವ್ದು ಸೇಫ್ಟಿ? ನಾವೇನು ಮಿಸ್ಟೇಕ್ ಮಾಡ್ತೀವಿ ಅಂದರೆ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹದಿನೈದು ವರ್ಷಕ್ಕೆ ಹನ್ನೆರಡು ಲಕ್ಷ ಬರ್ತದೆ ಅನ್ಕೋತೀವಿ, ಡಬಲ್ ಆಯಿತು ದುಡ್ಡು ಅನ್ಕೋತೀವಿ. ಆದರೆ ಅದೇ ಐದು ಲಕ್ಷಕ್ಕೆ ಹದಿನೈದು ವರ್ಷದಲ್ಲಿ ಎಷ್ಟು ತುಟ್ಟಿ ಆಗಿರ್ತದೆ ಅಂದರೆ ಎಲ್ಲ ಸೇರಿಸಿದ್ರೆ ಹದಿನಾಲ್ಕು ಲಕ್ಷ ಖರ್ಚಾಗ್ತದೆ. ಅಂದರೆ ಬಂದಿರೋ ಲಾಭಕ್ಕಿಂತ ಖರ್ಚೇ ಜಾಸ್ತಿ ಆದಾಗ ನಾವು ಹೇಗೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ? ಇದು ಅಸಾಧ್ಯ. ಏನು ಗೊತ್ತಾ, ನಮಗೆ ಪೂರ್ತಿ ಜೀವನ ಗೊತ್ತಾಗಲ್ಲ ನಮ್ಮ ಜೇಬಿಗೆ ಎಲ್ಲೆಲ್ಲಿ ಕತ್ರಿ ಬೀಳ್ತಾ ಇದೆ ಅಂತ. ನಾವು ಅಂದ್ಕೊಬಿಡ್ತೀವಿ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಆಗುತ್ತೆ ಹದಿನೈದು ವರ್ಷಕ್ಕೆ, ಹನ್ನೆರಡು ಲಕ್ಷ ಬರುತ್ತೆ ಅಷ್ಟೇ ಅಂದ್ಕೋತೀವಿ. ಏನು ಲಾಭ ಬಂದಂಗಾಯಿತು? ನಾವು ಹೇಗೆ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ? ಈಗೇನು ಮಾಡಿ ಅಂದರೆ, ನಿಮ್ಗೆ ಎಷ್ಟು ವರ್ಷ, ಮೂವತ್ತು ವರ್ಷನೋ ನಲ್ವತ್ತು ವರ್ಷನೋ ಐವತ್ತು ವರ್ಷನೋ, ನಿಮ್ಮ ವರ್ಷ ಎಷ್ಟು, ನಿಮ್ಗೆ ಎಷ್ಟು ವರ್ಷ ಅದನ್ನು ಬರೀರಿ. ಹಾಗೆ ನಿಮ್ಮ ಜವಾಬ್ದಾರಿಗಳು ಏನೇನಿವೆ, ಮದುವೆ, ಕಾರು, ಮಕ್ಕಳು, ಮನೆ, ಕೆಲಸ, ನಿಮ್ಮ ಏನೇನು ಜವಾಬ್ದಾರಿಗಳಿದೆ ಅದನ್ನು ಬರ್ಕೊಳ್ಳಿ. ಯಾಕಂದರೆ ಜೀವನದ ಪ್ರತಿ ಹೆಜ್ಜೆಯಲ್ಲೂ ನಮ್ಗೆ ಹಣ ಬೇಕು. ನಿಮ್ಮ ಗುರಿ ಶಾರ್ಟ್ ಟರ್ಮ್ ಆಗಿರ್ಬೋದು, ಲಾಂಗ್ ಟರ್ಮ್ ಆಗಿರ್ಬೋದು, ಒಟ್ಟಾರೆ ನಿಮ್ಮ ಜವಾಬ್ದಾರಿ ಏನೇನಿದೆ ಬರೀರಿ. ಯಾವ ರೀತಿ ಬರಿಬೋದು ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ವರ್ಷ ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು, ಯಾರ್ಯಾರು ನೋಡ್ತಾ ಇದ್ದೀರಾ ಗೊತ್ತಿಲ್ಲ. ಪಕ್ಕದಲ್ಲಿ ನಿಮ್ಮ ಹೆಂಡತಿ, ಮಕ್ಕಳು ಅಥವಾ ತಂದೆ ತಾಯಿನೂ ಇರ್ಬೋದು. ಎಲ್ಲರ ನೀಡ್ಸ್ ಇರ್ತದೆ, ಅವರ ಅವಶ್ಯಕತೆ ಇದೆ, ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ನಿಮ್ಮ ಮೇಲೆ ಅವಲಂಬಿತರಾಗಿರ್ತಾರೆ. ಸೊ ನಿಮ್ಮ ಜವಾಬ್ದಾರಿಗಳು ಏನು ಅದನ್ನು ಬರೀರಿ. ದೊಡ್ಡ ದೊಡ್ಡ ಗುರಿ ಅಂದರೆ ನನಗೆ ಐವತ್ತು ಕೋಟಿ ಬೇಕು, ನೂರು ಕೋಟಿ ಬೇಕು, ಆ ರೀತಿ ಇದ್ದರೆ ಸದ್ಯಕ್ಕೆ ಅದನ್ನು ಮರ್ತು ಬಿಡಿ. ಈಗ ಜವಾಬ್ದಾರಿ ಅಂದರೆ ನಿಮ್ಮ ಮಗ ಗ್ರ್ಯಾಜುಯೇಟ್ ಆದರೆ ಎಷ್ಟು ಬೇಕು, ಮದುವೆಗೆ ಎಷ್ಟು ಬೇಕು, ಈ ರೀತಿ ಸರಿಯಾದ ಜವಾಬ್ದಾರಿ ಏನೇನಿದೆ ನಿಮ್ಮದು ಅದನ್ನು ಬರೀರಿ. ನಿಮ್ಮ ಮಕ್ಕಳ ಓದಿಗೆ ಎಷ್ಟು ಬೇಕು, ಅವರ ಮದುವೆಗೆ ಎಷ್ಟು ಬೇಕು, ಸಿಂಪಲಾಗಿ ಬಜೆಟ್ ಪ್ಲ್ಯಾನ್ ಮಾಡಿ ನಿಮ್ಮ ಜವಾಬ್ದಾರಿನ ಬರೀರಿ. ನಾನು ಮ್ಯೂಚುವಲ್ ಫಂಡಿಗೆ ಇನ್ವೆಸ್ಟ್ ಮಾಡಿದ್ದೀನಿ, ಅದರಿಂದ ದುಡ್ಡು ಬರ್ತದೆ, ಆವಾಗ ಅವರಿಗೆ ಮದುವೆ ಮಾಡ್ತೀನಿ. ನೀವು ಅದರಿಂದ ಶ್ರೀಮಂತರಾದಾಗ ಹೇಗಾಯಿತು ಅಂದರೆ ರಿಯಾಲಿಟಿ ಬೇಸಿಸ್ ಮೇಲೆ ಗುರಿನ ಸೆಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರೀತಿ, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳು, ಎರಡು ಸಾವಿರದ ಇಪ್ಪತ್ತೆಂಟು, ಎರಡು ಸಾವಿರದ ಮೂವತ್ತು, ಎರಡು ಸಾವಿರದ ನಲ್ವತ್ತು, ಯಾವ್ಯಾವ ಟೈಮಲ್ಲಿ ಏನಾಗಬೇಕು, ಎಷ್ಟು ನನ್ನ ಜವಾಬ್ದಾರಿ ಏನೇನಿದೆ ಬರೀರಿ. ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಒನ್ ಟೈಮು, ಮೂವತ್ತು ವರ್ಷಕ್ಕೆ ಎಷ್ಟಾಗತ್ತೆ, ಪ್ರಾಫಿಟ್ ಆಗುತ್ತಾ, ಲಾಭ ಆಗುತ್ತಾ, ನಷ್ಟ ಆಗುತ್ತಾ, ಪಿ ಪಿ ಎಫಲ್ಲಿ ಹಾಕ್ತೀವಿ ಎಷ್ಟು ಬರುತ್ತೆ, ಎಲ್ಲ ಕ್ಯಾಲ್ಕುಲೇಟ್ರಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ ಅದರ ರಿಯಾಲಿಟಿ ಅರ್ಥ ಆಗ್ತದೆ. ಮಿಡಲ್ ಕ್ಲಾಸ್ ಜನ ಯಾಕೆ ಶ್ರೀಮಂತರಾಗಲ್ಲ, ಫೈನಾನ್ಷಿಯಲ್ ಫ್ರೀ ಆಗಲ್ಲ ಅಂದರೆ ಈ ಮಿಡಲ್ ಕ್ಲಾಸ್ ಜನರ ಹತ್ರ ಖರ್ಚು ಮಾಡುವ ದೊಡ್ಡ ಲಿಸ್ಟೇ ಇರುತ್ತೆ. ಹಿಂದೆ ನಾನು ಹೇಳಿದಾಗೆ ನಿಮ್ಮ ಜವಾಬ್ದಾರಿಗಳನ್ನು ಬರೀರಿ ಅಂತ ಹೇಳಿದಾಗ ನಿಮ್ಮ ಜವಾಬ್ದಾರಿಗಳು ಮದುವೆ ಮಾಡೋದು, ಕಾರ್ ತಗೊಳ್ಬೇಕು, ಬಂಗಲೆ ಕಟ್ಟಬೇಕು, ಈ ರೀತಿಯೇ ಇರ್ತದೆ ಹೊರತು ಇನ್ಕಮ್ ಸೋರ್ಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಇರಲ್ಲ. ಈ ಶ್ರೀಮಂತರು ಫೈನಾನ್ಷಿಯಲ್ ಫ್ರೀ ಆಗ್ತಾರಲ್ಲ, ಅವರೆಲ್ಲರೂ ಖರ್ಚು ಮಾಡ್ತಾರೆ, ನಿಮ್ಗಿಂತ ಜಾಸ್ತಿ ಖರ್ಚು ಮಾಡ್ತಾರೆ. ಆದರೆ ಅವರು ಮೊದಲು ಅಸೆಟ್ನ ಕ್ರಿಯೇಟ್ ಮಾಡ್ತಾರೆ, ಆದಾಯ ಬರಲಿಕ್ಕೆ ಅಸೆಟ್ನ ಕಂಡುಕೊಳ್ತಾರೆ, ಅಸೆಟ್ನ ಕ್ರಿಯೇಟ್ ಮಾಡ್ತಾರೆ. ಆ ಮೂಲಕ ಅವರು ಆದಾಯನ ಬರೋ ಥರ ಮಾಡ್ಕೋತಾರೆ. ಈ ಮಿಡಲ್ ಕ್ಲಾಸ್ ಜನರದ್ದು ಒಂದೇ ಕನಸು, ದೊಡ್ಡದಾಗಿ ಮನೆ ಕಟ್ಟಬೇಕು, ಕೆಲಸದಲ್ಲಿ ಪ್ರಮೋಷನ್ ಬಂತ ಕಾರ್ ತಗೋಬೇಕು, ಸ್ವಲ್ಪ ಸೇವಿಂಗ್ ಜಾಸ್ತಿ ಆಗಿದೆಯಾ ಏನಾದರೂ ತಗೋಬೇಕು.
ಖರ್ಚು ಮಾಡೋ ಸ್ವಭಾವ. ಒಟ್ಟಾರೆ ತೋರಿಸ್ಕೋಬೇಕು ನಾವು ಶ್ರೀಮಂತರು ಅಂತ. ಸಾಲ ಮಾಡಿ ಆದರೂ ಕಾರ್ ತಗೋತಾರೆ, ಸಾಲ ಮಾಡಿ ಆದರೂ ಮೊಬೈಲ್ ತಗೋತಾರೆ, ಸಾಲ ಮಾಡಿ ಆದರೂ ಮನೆ ಕಟ್ ಕಟ್ಟಿಸ್ತಾರೆ. ತೋರಿಸ್ಕೋಬೇಕು ನಾನೇನು ಕಡಿಮೆ ಇಲ್ಲ ಅಂತ. ಅದೇ ಶ್ರೀಮಂತರಾಗೋರು, ಫೈನಾನ್ಷಿಯಲ್ ಫ್ರೀ ಆಗೋರು ಆದಾಯದ ಮೂಲಗಳನ್ನು ಹುಟ್ಟಾಕ್ತಾರೆ. ಖರ್ಚು ಮಾಡಲ್ವಾ? ಖಂಡಿತ ಖರ್ಚು ಮಾಡ್ತಾರೆ, ನಮಗಿಂತ ಡಬಲ್ ಟಿಬಲಲ್ಲಿ ಖರ್ಚು ಮಾಡ್ತಾರೆ. ಆದರೆ ಆ ಖರ್ಚು ಅವರೇನು ಇನ್ಕಮ್ ಜನ್ರೇಟ್ ಮಾಡಿರ್ತಾರಲ್ಲ, ಇನ್ಕಮ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅದರಿಂದ ಬಂದಂತಹ ಲಾಭದಲ್ಲಿ ಖರ್ಚು ಮಾಡ್ತಾರೆ. ಅವ್ರ ಅಕೌಂಟಿಗೆ ತಿಂಗ್ ತಿಂಗಳು ಲಾಭ ಬಂದು ಬೀಳ್ತಾ ಇರ್ತದೆ, ಅದರಿಂದ ಅವ್ರು ಖರ್ಚು ಮಾಡ್ತಾರೆ. ನಾವು ಆ ರೀತಿಯ ಆದಾಯಗಳನ್ನು ಕಂಡು ಹಿಡಿದುಕೊಳ್ಬೇಕು. ಆವಾಗಲೇ ನಾವು ಶ್ರೀಮಂತರಾಗಲು, ಫೈನಾನ್ಷಿಯಲ್ ಫ್ರೀ ಆಗಲು ಸಾಧ್ಯ.